ಹಾಯ್, ಹಲೋ, ನಮಸ್ಕಾರ ಎಲ್ಲ ರೈತ ಮಿತ್ರರಿಗೆ ಈ ಕೃಷಿ ಪ್ರೇಮಿ ಮಾಡುವ ನಮಸ್ಕಾರಗಳ್ರಿ. ನಾವಿವತ್ತು ಬಂದಿದ್ದೀವಿ ಕದಮನಹಳ್ಳಿ ಗ್ರಾಮಕ್ಕೆ, ಬ್ಯಾಡಗಿ ತಾಲೂಕು. ಪ್ರಗತಿಪರ ರೈತರು ಚೆಂಡು ಹೂವನ್ನು ಹಾಕಿದಾರ. ಚೆಂಡುವಿನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಚೆಂಡು ಹಾಕಿದ್ರೆ ಲಾಭ ಆಗುತ್ತೋ ಅಥವಾ ಲುಕ್ಸಾನ್ ಆಗುತ್ತೋ ಅನ್ನೋದನ್ನು ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಅದೇ ಹೊಲದ ರೈತರು ಇದ್ದಾರೆ, ಅವ್ರನ್ನ ಮಾತಾಡ್ಸ್ಕೊಂತ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ತೊಗೊಂಡ್ರಿ. ಸ್ವಾಮಿ ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೆಸರು ರೀ?
ಚಂದ್ರಯ್ಯ ಹಿರೇಮಠ ಅಂತಂದು.
ಹೌದಾ?
ಹ್ಞೂ ರೀ.
ನಿಮ್ಮದು ಯಾವೂರು ರೀ?
ನಮ್ಮದು ಕದಮನಹಳ್ಳಿ,
ಇದು ಯಾವ ತಾಲೂಕು, ಯಾವ ಜಿಲ್ಲಾ ಆಗುತ್ತೆ ರೀ?
ಬ್ಯಾಡಗಿ ತಾಲೂಕು, ಹಾವೇರಿ ಜಿಲ್ಲಾ.
ನೀವು ಚೆಂಡು ಇದನ್ನ ಎಷ್ಟು ವರ್ಷದಿಂದ ಹಾಕ್ತಾ ಇದ್ರಿ?
ನಾವು ಈಗ ಒಂದು 3-4 ವರ್ಷದಿಂದ ಹಾಕ್ತಾ ಇದ್ದಾವೆ ರೀ.
ಹಾಂ ರೀ.
ಅದು ಈ ವರ್ಷ ಭಾಳ ಲಾಸ್ ಆಗಿದೆ ರೀ.
ಲಾಸ್ ಆಗೈತ್ರಾ?
ಹ್ಞೂ ರೀ.
ಯಾಕ್ರಿ?
ಇದು ನೋಡ್ರಿ, ಇಲ್ಲೆಲ್ಲ ಓಟು ಅಂಗ್ಲಾಗಿದೆ ರೀ.
ಹ್ಞೂ ರೀ.
ಈ ಜಿಟ್ಟಿ ಕಡದ್ರಿ ಆ ಥರ ಇದಾಗಿದೆ.
ಹಾಂ ಹಾಂ ರೀ.
ಆಮೇಲೆ ರೋಗಗಳು ಭಾಳ ಬರೋಕುಂತಾವ್ರಿ.
ಹ್ಞೂ ಹ್ಞೂ ರೀ.
ಈಗ
ಅಂದ್ರೆ ನೀವು ಬೀಜ ಹಾಕ್ತಿರೋ ಅಥವಾ ಇದು ಅಗಿ ತಮ್ಮಂದು ಹಚ್ತಿರೋ?
ಬೀಜ ಇಲ್ಲ, ಕೊಡ್ತಾವ್ರಿ ನಾವು.
ನರ್ಸರಿ ಕೊಡ್ತೀರಿ?
ನರ್ಸರಿ ಕೊಟ್ಟು ಆಮೇಲೆ ಹಚ್ತಾವ್ರಿ.
ಆಮೇಲೆ ಹಚ್ತೀರಾ?
ಹ್ಞೂ ರೀ.
ನರ್ಸರಿ ಕೊಟ್ರೆ ಮತ್ತು ಅವ್ರಿಗೆ ರೊಕ್ಕ ಕೊಟ್ಟು ಬೆಳೆಸಿದ್ದು ಮಾಡ್ಬಿಡೋ ಕೊಡ್ತಾ ಎಷ್ಟು ದಿವಸದಾಗಿಂದ ಹಚ್ತೀರಿ ನೀವು?
ಬೆಳೆಸಿ ಕೊಡ್ಬೇಕು ರೀ. ಹ್ಞೂ. ನಾವು 25 ದಿವಸ ಆಗಿಂದ ಹಚ್ತಾವ್ರಿ.
25 ದಿವಸ ಆಗಿಂದ ಹಚ್ತೀರಾ?
ಹ್ಞೂ ರೀ.
ಹ್ಞೂ ಹ್ಞೂ. ಯಾವ ತಿಂಗಳಲ್ಲಿ ಹಚ್ಚಿದಿರಿ ಇದನ್ನು?
ಇದು ಜುಲೈ ತಿಂಗಳದಾಗ ಹಚ್ಚಿದ್ದೀವಿ ರೀ.
ಜುಲೈ ತಿಂಗಳ ಒಂದನೇ ವಾರದ ಹಚ್ಚಿದ್ದೀರಾ?
ಹ್ಞೂ ರೀ, ಒಂದನೇ ವಾರ.
ಈಗ ಮೇಂಟೆನೆನ್ಸ್ ಎಲ್ಲ ಹೆಂಗೆ ರೀ? ಅಗ್ಗಿ ಹಚ್ಚೋಬೇಕ್ರ ಯಾವ ಗೊಬ್ಬರ ಹಾಕ್ತೀರಿ ನೀವು?
ಇದು ರೀ 20-20 ಇಲ್ಲ DAP ಅಂತ.
ಅಗ್ಗಿ ಹಚ್ಚಬೇಕಾದ್ರೆ 20-20
ಇಲ್ಲ DAP. ಇದು ಒಂದು 3/4 ಎಕರೆ ಇದೆ ರೀ.
3/4 ಎಕರೆ ಇದೆ.
ಹ್ಞೂ ರೀ.
ಹ್ಞೂ ಹ್ಞೂ. ಇದು 3/4 ಎಕರೆ ಹೆಂಗೆ ರೀ ಇಳುವರಿ ಹೆಂಗೆ ಬರುತ್ತೆ ರೀ ಸಮರ?
ಇಳುವರಿ ಚಲೋ ಬರ್ತೈತೆ ರೀ.
ಹಾಂ ರೀ.
ಅದ ರೀ, ಈಗ ರೋಗಾದಿಗಳು ಭಾಳ ಬರಾಕುಂತಾವ್ರಿ.
ರೋಗಾದಿಗಳು ಭಾಳ ಬರ ಅಂತಾವು.
ಹ್ಞೂ ರೀ.
ಹ್ಞೂ ಹ್ಞೂ.
ಆಮೇಲೆ ಅದೇ ಈಗ ಜಿಟ್ಟಿ ಕಡೋದು ಎಲ್ಲ ಬಯಲು ಮಾಡಿದಾವೆ ರೀ.
ಬಯಲು ಮಾಡಿದಾವ. ಹಾಂ ಹ್ಞೂ ರೀ.
ಹ್ಞೂ ರೀ.
ಭಾಳ ಸಗಿದೆ ಬಿಡ್ರಿ ಹೆಂಗಂದ್ರಿ ಇಲ್ಲಿ.
ಹ್ಞೂ ರೀ. ಈಗೆಲ್ಲ ಓಟು ಖರ್ಚು ಮೈ ಮೇಲೆ ನೋಡಿ ಸರ್ ಅದು.
ಹ್ಞೂ ಹ್ಞೂ ರೀ.
ಹ್ಞೂ.
ನೀವು ಇದು ಮಾಡ್ತೀರಾ, ಚೆಂಡು ಹಚ್ತೀರಿ?
ನಮ್ದ್ರ ಚೆಂಡು ಹೂವು ನಮ್ಮ ಹುಡುಗನ ಮಾಡ್ತಾನೆ ರೀ.
ಹಾಂ ಹಾಂ. ನಿಮ್ಮ ತಮ್ಮಾರ?
ನಮ್ಮ ತಮ್ಮರ್ರಿ.
ಹಾಂ ಹಾಂ ರೀ.
ಈಗ ಇದನ್ನ ಮಾಡ್ಬೇಕಂದ್ರೆ ರೀ, ಒಳಗೆ ಕೋಡ್ ಕೋಡ್ ಬಸವಣ್ಣ ಅಂತಂದು ಜಿಟ್ಟು ಕಡ್ದವ್ರಿ ಹೊಸ ಸಸಿನ.
ಹ್ಞೂ ಹ್ಞೂ ರೀ. ಅಂದ್ರೆ ಬೇಸಾಯನ ಕಮ್ತಾನ ನೀವು ಇಬ್ಬರು ಕೂಡ ಮಾಡ್ತೀರಿ?
ಹೌದು ರೀ.
ಹೌದ್ರಾ? ಈಗ ಇದಕ್ಕೆ ಅಗ್ಗಿ ಹಚ್ಚೋಬೇಕ್ರೆ ಯಾವ ಗೊಬ್ಬರ ಹಾಕಿದ್ರಿ ಸಂಬಳ?
ಫಸ್ಟಿಗೆ ದಾಯ ಬಿಟ್ಟಿವಿ ಸರ್.
ಹ್ಞೂ ರೀ.
ದಾಯ ಬಿಟ್ಟು ಮ್ಯಾಕ ಅದ್ರ ಊಟಾಗನ ಒಂದು ಚೀಲ DAP ಉದುರ್ಸಿದ್ವಿ ರೀ.
ಹಾಂ.
ಆಮ್ಯಾಗ ಸಸಿ ಹಚ್ಚಿದ್ವಿ ರೀ.
ಹಾಂ ರೀ.
ಸಸಿ ಹಚ್ಚಿದ ಮ್ಯಾಕ ಸಾಲು ಮಾಡಿದ್ವಿ ರೀ, ನೀರು ಬಿಟ್ಟು.
ಹ್ಞೂ ಹ್ಞೂ
ಅದ ಬನ್ನಿನ ಮ್ಯಾಕ ರೀ. ಬನ್ನಿನ ಮ್ಯಾಕ ಸಾಲು ಮಾಡಿದ್ನಪ್ಪ ಅಂತಂದ್ರೆ ತೀರ ಮತ್ತೆ ಎರಡನೇ ಸಲ ನೀರು ಬಿಟ್ಟು ಸಾಲು ಮಾಡಬೇಕ್ರಿ.
ಹ್ಞೂ. ಹಾಂ ರೀ.
20-20 ಗೊಬ್ಬರ ಹಾಕಿದ್ವಿ ರೀ.
ಹಾಂ.
ಆಮ್ಯಾಕ ಎರಡು ಸಲ ಎಣ್ಣೆ ಹೊಡಿದ್ವಿ ರೀ.
ಎರಡು ಸಲ ಔಷಧಿ ಸ್ಪ್ರೇ ಮಾಡಿದಿರಿ?
ಸ್ಪ್ರೇ ಮಾಡಿದ್ವಿ ರೀ.
ಹಾಂ ಹಾಂ ರೀ.
ಆಮ್ಯಾಕ ಆಟ ಆಗಿದ ಮ್ಯಾಕ ಮೂರನೇ ಸಲಕ್ಕೆ ರೀ 15-15 ಒಂದು ಚೀಲ ರೀ, ಒಂದು ಚೀಲ ಪೊಟ್ಯಾಶ್ ಮಿಕ್ಸ್ ಮಾಡಿ ಹಾಕಿದ್ವಿ ರೀ.
ಹಾಂ ರೀ. ಹಾಂ. ಒಂದು ಚೀಲ ಪೊಟ್ಯಾಶ್ ಅಂದ್ರೆ ಇದು 3/4 ಎಕರೆ ಎಷ್ಟು ಚೀಲ ರೀ?
3 ಚೀಲ ಹಾಕ್ದಂಗೆ ಆತ್ರಿ, ಒಂದು ಚೀಲ ಪೊಟ್ಯಾಶ್ ರೀ.
ಒಂದು ಚೀಲ ಪೊಟ್ಯಾಶ್.
ಹ್ಞೂ ರೀ.
ಹ್ಞೂ, ಅಷ್ಟೆಲ್ಲ ಹಾಕಿದ್ರಿ. ಇದು ಇಳುವರಿ ಎಲ್ಲ ಹೆಂಗೆ ಬರುತ್ತೆ ರೀ? ಎಷ್ಟು ಟನ್ ಮಟ್ಟ ಬರುತ್ತಾ?
ಇದು ಬರ್ತೈತೆ ರೀ ಇಳುವರಿ, ಅದು ಬೆಳೆ ಬರ್ದಂಗೆ ಬರ್ತೈತೆ ರೀ.
ಹಾಂ, ಹ್ಞೂ ರೀ.
ಇಳುವರಿದು ಏನು ಸಮಸ್ಯೆ ಇಲ್ಲ ರೀ.
ಹ್ಞೂ,
ಈ ಹುಳ ಕಡ್ದದ್ಕ ನಮ್ಗೆ ಭಾಳ ಅನ್ಯಾಯ ಆಗೈತೆ ರೀ.
ಹೌದಲ್ರಿ. ನೀವು ಸ್ವಲ್ಪ ಇಲ್ಲೇ ಭಾಳ ಹಂಗಲ ಆಗ್ಬಿಟ್ಟದಿಲ್ಲ ಎಲ್ಲ ಕಡೆನೂ.
ಭಯಂಕರ ಅಂಗ್ಲಾಗೈತೆ ರೀ. ಈ 3 ಸಲ ಹಚ್ಚೇವ್ರಿ, ಹಚ್ಚಿದ್ರೆ ಕಡ್ದವ್ರಿ.
3 ಸ್ಪ್ರೇ ಮಾಡೋಣ ಅಂತ ಹೇಳಿದ್ರಿ ಸಮ್ರ, ಯಾವ್ಯಾವ ಔಷಧಿನ ಸ್ಪ್ರೇ ಮಾಡಿದಿರಿ ಇದಕ್ಕೆ?
ಪ್ರೋಪರಿ ಪಾಸ್ ಒಂದು ಮಾಡೇವ್ರಿ, ಇನ್ನೊಂದು ಕಾಂಪ್ಯೂಟ್ರ್ ರೀ.
ಹಾಂ ರೀ, ಕಾನ್ಫಿಡರ್.
ಹ್ಞೂ ರೀ.
ಹ್ಞೂ ರೀ. ಅಂದ್ರೆ ಮುಟ್ಟು ರೋಗ ಇದು ಬೈತನ್ರಿ ರಸ ಇರಕ್ಕೆ?
ಕಾಂಡ ಕೊರಕ ಹುಳ ಮುಟ್ರ ರೋಗ ಕುಡಿಯೋಕೆ ರೀ.
ಹೌದನ್ರಿ.
ಹ್ಞೂ ರೀ.
ಎಷ್ಟು ಸತ ಸ್ಪ್ರೇ ಮಾಡಿದಿರಿ ಅವನ್ನ?
ಅದು 3 ಸಲ ಸ್ಪ್ರೇ ಮಾಡೇವ್ರಿ.
ಈಗ ಬರೀ ಅದನ್ನ ಸ್ಪ್ರೇ ಮಾಡಿದ್ರೆ ಸುಮಾರು 3 ಸಲ ಸ್ಪ್ರೇ ಮಾಡಿ ಅಂದ್ರಲ್ಲ?
2 ಸಲ ಅದನ್ನ ಮಾಡಿದ್ವಿ ರೀ.
ಹ್ಞೂ ರೀ.
ಮೂರನೇ ಸಲ ಟಾನಿಕ್ ಒಂದು ರೀ,
ಕೊರಾಜ.
ಹಾಂ ರೀ,
ಕೊರಾಜ.
ಕೊರೇಜನ್ ಒಂದು.
ಕೊರಾಜೆನ್ ಒಂದು.
ಹ್ಞೂ ರೀ.
ಎಷ್ಟು ಕ್ಯಾನ್ ಆಗೈತೆ ರೀ ಇದು ಒನ್ ಟೈಮ್ ಹೊಡಿಬೇಕಾರ? ಹೇಗೆ ಒಂದು ಎಕರೆಗೆ 5 can, 6 can ಆಗುತ್ತಾ?
5 ಕ್ಯಾನ್ ಆಕೈತೆ ರೀ, 5ರಿಂದ 6 can ರೀ. ಹ್ಞೂ ರೀ.
ಇವಾಗ ಇದು ಯಾವಾಗ ಇನ್ನೂ ಹೂ ಯಾವಾಗ ಹರಿಯಾಕೆ ಬರುತ್ತೆ ಸಮರ?
ಇನ್ನೂ ಅಮಾಸಿಗೆ ಬರ್ತೈತೆ ನೋಡಿರಿ, ಮಾರ್ನಾಮಿ
15.
ಈಗ ಅಲ್ಲಿ ಹಂಗೆ
ಅಮಾಸಿಗೆ ರೀ.
ಈಗ ಹಂಗೆ ಮಗ್ಗ ಆಗಿದ್ದೀರಿ ಇದು.
ಮಗ್ಗ ಆಗೈತೆ ರೀ. ಆ ಮಾರ್ನಾಮಿ ಅಮಾಸಿ ಚಲೋ ಆಕೈತೆ ರೀ.
ಮರ ಇನ್ನೊಂದು 15 ದಿವಸ ಬೇಕಾ?
ಹಾಂ,
ಇನ್ನೊಂದು 15 ದಿವ್ಸಕ್ಕೆ ಚಲೋ ಆಕೈತೆ ರೀ.
ನೀವು ಇದನ್ನ ಹೂ ಕೊಡೋದಿಲ್ರಿ,
ನಾವು ಮಾರ್ಕೆಟ್ಗೆ ಕೊಡ್ತೇವೆ ರೀ, ಕಂಪ್ನಿ ಇರ್ದಲ್ಲ ರೀ.
ಕಂಪ್ನಿ ಇರೋದಲ್ಲ.
ಹ್ಞೂ ರೀ.
ಇಲ್ಲೇ ಮಾರ್ಕೆಟಿಗೆ ಹೋಗಿ ನೀವು ಹರ್ಕೊಂಡು ಕೊಟ್ಟು ಬರ್ತೀರಿ.
ಮಾರ್ಕೆಟ್ಗೆ ಹೋಗಿ ಮಾರಿ ಬರ್ತೇವೆ ರೀ, ನಾವು ಹರ್ಕೊಂಡು ಹೋಗ್ತೇವೆ ರೀ.
ನೀವು ಹರ್ಕೊಂಡು ಹೋಗ್ತೀರಾ? ಹೆಂಗೆ ಕೆಜಿ ಬೀಳುತ್ತೆ ರೀ ಅದು?
ಅದು ರೇಟ್ ಇದ್ದಂಗೆ ರೀ. ಅಲ್ಲಿ ಮಾಲ್ ಜಾಸ್ತಿ ಬಂದ್ನಪ್ಪ ಅಂದ್ರೆ 10 ರೂಪಾಯಿನೂ ಮಾರ್ತೈತೆ ರೀ.
ಹಾಂ ರೀ.
ಮಾಲ್ ಬರ್ಲಿಕ್ಕಂದ್ನಪ್ಪ ಅಂದ್ರೆ 20 ಮಾರ್ತೈತಿ, 30 ಮಾರ್ತೈತೆ ರೀ.
ಹಾಂ ಹಾಂ ಹಾಂ. ರೇಟ್ ಹೆಂಗೆ ಸಿಗುತ್ತೋ ಅದ್ರ ಮೇಲೆ ರೈತರ ಲಾಭ ಆಗುತ್ತೆ.
ಅದು ಅದು ಬಂಡವಾಳ ಪ್ಯಾಟಿಗೆ ಹೆಂಗೆ ಬಂದಿರ್ತಲ್ಲ ರೀ,
ಆದ್ರೆ
ಹಾಂ, ಹೌದ್ರಾ?
ಅದ್ರ ಮ್ಯಾಗ ಇವ್ರು ರೇಟ್ ಮಾಡ್ತಾರೆ ರೀ. ಹ್ಞೂ ರೀ.
3 ವರ್ಷದಿಂದ ಹೂ ಹಾಕಕ್ಕಂತಾನೆ ಅಂದ್ರಿ. ಇದು ಹೋದ ವರ್ಷ ಎಲ್ಲ ಎಷ್ಟು ಟನ್ ಮಟ್ಟ ಬಂತೈತ್ರಿ ಇಳುವರಿ?
ಇಳುವರಿ ಕಮ್ಮಿ ಅಂದ್ರೆ ಒಂದು 6 ಟನ್ ಬರ್ತೈತೆ ರೀ,
ಒಂದು ಎಕರೆಗೆ 6ರಿಂದ 7 ಟನ್ ಅಂದ್ರೆ ಇದು ನಿಮ್ದು ಮುಕ್ಕಾಲು ಎಕರೆ ಐತಿ.
ಬರ್ತೈತೆ ರೀ. ಹ್ಞೂ ರೀ.
ಇದು ನಿಮ್ದು ಮುಕ್ಕಾಲು ಎಕರೆಗೆ ಎಷ್ಟು ಟನ್ ಬರುತ್ತೆ ರೀ?
ಕಮ್ಮಿ ಅಂದ್ರೆ ಒಂದು 5 ಟನ್ ಅಂತೂ ಬರ್ಬೇಕು ರೀ, ಬರ್ಬೇಕು ರೀ.
5 ಟನ್ ಅಂತ ಬರ್ಬೇಕು. ಹಾಂ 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 ರೀ.
ಈಗ ಇಷ್ಟು ಅಂಗ್ಲ ಆದ್ರೆ ರೀ 5 ಟನ್ ಅಂತೂ ಬರ್ಬೇಕು ರೀ.
ಹಾಂ ರೀ,
ಇದು ಬರ್ತೈತೆ ಕನ್ಫರ್ಮ್ ಐತೆ ರೀ.
5 ಟನ್ ಅಂತ ಬರ್ತೈತಿ. ಎಲ್ಲ ಅಡ್ಡಿಲ್ಲ, ಚೆನ್ನಾಗಿದ್ರೆ ಒಂದು 3 ಸಲ ಸ್ಪ್ರೇ ಮಾಡೇನಿ ಅಂದ್ರಿ ನೀವು.
ಹ್ಞೂ ರೀ.
3 ಸಲ ಔಷಧಿನ ಸಿಂಪಡಣೆ ಮಾಡೋದ್ರಿಂದ ನಿಮ್ಗೆ ಇಳುವರಿನೂ ಚೆನ್ನಾಗಿ ಬರ್ತೈತಿ.
ಹ್ಞೂ ರೀ.
ಮತ್ತು ಇನ್ನೊಂದೇನು ಟಾನಿಕ್ ಗೊಬ್ಬರ ಏನಾದ್ರು ಹಾಕಿದ್ರಾ?
ಟಾಣಿಕ್ ಗೊಬ್ಬರ ಹಾಕಿದ್ವಲ್ಲ ರೀ.
ಹಾಕಿದ್ರಿ. ಏನು ಹಾಕಿದ್ರಿ?
ಹ್ಞೂ ರೀ. ಅದು ಹಂದಿ ಗೊಬ್ಬರ ಅಂತಂದು ಬರ್ತೈತಲ್ಲ ರೀ, ಹಂದಿ ಗೊಬ್ಬರ ಹಾಕೀವಿ ರೀ ಮಿಕ್ಸ್ ಮಾಡಿ.
ಹ್ಞೂ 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 ಹಂದಿ ಗೊಬ್ಬರ ಅದೆಷ್ಟು ಕೆಜಿ ಹಾಕಿರಿ ಅದನ್ನ?
ಅದು 1 ಕ್ವಿಂಟಲ್ ಹಾಕೀವಿ ರೀ.
ಒಂದು ಎಕರೆಗೆ ಎಷ್ಟು ಖರ್ಚು ಬರುತ್ತೆ ರೀ ಚೆಂಡು ಹೂವಿಗೆ?
ಈಗ ಆಲ್ರೆಡಿ 30,30,000 ರೂಪಾಯಿ ಬಂದೈತೆ ನೋಡಿರಿ.
ಇದು ಮುಕ್ಕಾಲಿಗೆ ಒಂದು 30 ಗುಂಟೆಗೆನ 30,000 ಖರ್ಚು ಮಾಡೋದು.
30,000 ಬಂದೈತೆ ರೀ.
ಹ್ಞೂ, ರೊಕ್ಕ ದುಡ್ಡಿಂದ ಆಗತ್ತೆ ರೀ ಇದು.
ಇದು ಭಾಳ ಅಂದ್ನಪ್ಪ ಇದು ಅದು ರೇಟ್ ಸಿಕ್ನಪ್ಪ ಅಂದ್ರೆ ಒಂದು 60-70 ಸಾವಿರ ರೂಪಾಯಿ ಅಂತೂ ಆಗ್ಬೇಕು ರೀ.
ಒಂದು 70,000.
ಹ್ಞೂ ರೀ.
ಮತ್ತು ಲಾಸ್ಟ್ ಇಯರಲ್ಲಿ ಹಾಕಿದ್ರಲ್ಲ, ಅವಾಗ ಎಷ್ಟು ಆಗೈತೆ ರೀ?
ಆವಾಗ 80 ಆಗಿತ್ತು ರೀ.
80,000 ಮಟ. ರೇಟ್ ಚಲೋ ಸಿಕ್ಕರೆ
ಹೌದು ರೀ. 80 90 ಆಕೈತೆ ರೀ
ಇಷ್ಟಕ್ಕನ 89,000 ರೂಪಾಯ್ದು ಆಕೈತಿ ಅವಾಗಿಂದ.
ಆವಾಗಿಂದ ರೀ.
ಹಾಂ,
ಈಗಿಂದಾದ್ರೂ ಕಮ್ಮಿ ಅಂದ್ರೆ ಒಂದು 50-60 ಸಾವಿರ ರೂಪಾಯಿ ಅಂತೂ ಆಗ್ಬೇಕು ರೀ. ಇದು ರೇಟ್ ಸಿಕ್ಕರೆ ಆಕೈತೆ ರೀ.
ಅಂದ್ರೆ ಇನ್ನೂ ಮುಂದೆ ರೇಟ್ ಬರಬೇಕಲ್ಲ. ಹಾಂ, ರೇಟ್ ಸಿಕ್ಕರೆ ಇನ್ನೂ.
ರೇಟ್ ಸಿಗ್ಲಿಕ್ಕನ್ನಪ್ಪ ಅಂದ್ರೆ ಒಮ್ಮೊಮ್ಮೆ ಸುರುವಿ ಬಂದವ್ರಿ.
ಹೌದ್ರಾ?
ಹ್ಞೂ ರೀ. ರೇಟ್ ಇಲ್ಲ ಅಂತ ಹರಾಜಿಗೆ ಅಲ್ಲೇ ಸುರುವಿ ತಗಾರಪ್ಪ ನೀವು.
ಹಾಂ, ಹ್ಞೂ ಹ್ಞೂ.
ರೇಟ್ ಇಲ್ಲ ಅಂದಪ್ಪ ಮತ್ತೆ ಎಲ್ಲರೂ ಇವನ್ನ ಮಾಡಿಬಿಟ್ನಪ್ಪ ಅಂತಂದ್ರೆ ಎಲ್ಲರೂ ಓಸು ನಾವು ಒಮ್ಮಕ್ಳಿಗೆ ಗುಡ್ಡಿ ಹಾಕ್ದಂಗೆ ಆಗ್ಬಿಡ್ತೈತೆ ರೀ.
ಹೌದು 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 ಹೌದು. ಏನೋ ಹಾಕ್ಯಂಡ್ರು ಲಿಮಿಟೆಡ್ ಹಾಕ್ಯಬೇಕು ಏನಾದ್ರು.
ಹೌದು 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 ರೀ.
ಅದೊಂದು ಸ್ವಲ್ಪ ಇದೊಂದು ಸ್ವಲ್ಪ ಎಲ್ಲ ಥರ ಬೆಳೆನೂ ಮಾಡ್ಕೋಬೇಕು.
ಮಾಡ್ಕೋಬೇಕು ರೀ.
ಹ್ಞೂ ಹ್ಞೂ. ಅಂದ್ರೆ ರೈತರ ಲಾಭನೂ ಆಗುತ್ತೆ.
ಒಂದೇದು ಮಾರ್ಕೆಟ್ ನಾವು ರೈತರು ಏನು ಮಾಡ್ತೇವೆ ರೀ, ಓಸು ಒಮ್ಮೆಟ್ಟು ಯಾವ್ದಕ್ಕಾರ ಬ್ಯಾ ಅಂತವಲ್ಲ ರೀ, ಎಲ್ಲದಕ್ಕೂ ಬ್ಯಾ ಅಂದ್ಬಿಡ್ತವೆ.
ಹಾಂ ರೀ. ಹಾಂ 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 ಓಕೆ. ಎಡೆ ಕುಂಟೆ ಎಲ್ಲ ಎಷ್ಟು ಟೈಮ್ ಹೊಡ್ತೀರಿ ಇದಕ್ಕೆ?
ಇದಕ್ಕೆ ನೀರು ಬಿಟ್ಟು ಹದ ಬರುತ್ತೆ, ನಾವು ಹೊಡೆದ ಹೊಡಿತೀವಿ ರೀ.
ಅಂದ್ರೆ 2 ಟೈಮ್ ಹೊಡ್ತೀರೋ ಅಥವಾ 4 ಟೈಮ್ ಹೊಡ್ತೀರಾ?
ಇಲ್ರಿ, ಅದ್ರ 4 ಟೈಮ್ 2 ಟೈಮ್ ಅನ್ನಂಗಿಲ್ಲ ರೀ.
ಹಾಂ ರೀ.
ಅದು ಮಗ್ಗು ಕುಂತ್ಕೊಂಡು ಎಲ್ಲ ಆಗಿ ಬರೋ ಮಟನ ಹೊಡ್ಯದ ರೀ, ಹೊಡ್ಯದ ರೀ.
ಹೊಡೆದ ರೀ. ಇದನ್ನ ಹೂ ಬರಾಕತ್ತಿಂದ ಎಷ್ಟು ದಿವ್ಸಕ್ಕೊಮ್ಮೆ ಹರಿತೀರಿ ಹೂನ?
ನಾವು 4 ದಿವ್ಸಕ್ಕೊಮ್ಮೆ ಹರಿತೇವೆ ರೀ.
4 ದಿವ್ಸಕ್ಕೊಮ್ಮೆ ಹರಿತೀರಿ.
ಹೌದು ರೀ.
ಹಾಂ ಹಾಂ ಹಾಂ. ಒಮ್ಮೆ ಹರಿದ್ರೆ ಎಷ್ಟು ಟನ್ ಬರುತ್ತೆ ರೀ ಇದು?
ಟನ್ ಬರೋದಿಲ್ಲ ರೀ, ನಾವು ಟನ್ ಗಂಟ್ಲೆ ಆಗೋದ ಇಲ್ಲ ರೀ. ಈಗ ಅದು ಒಂದು 3/4 ಎಕರೆದಾಗ 1 ಕ್ವಿಂಟಲ್ಲು 2 ಕ್ವಿಂಟಲ್ಲು ಹಿಂಗೆ ಬರ್ತೈತೆ ರೀ.
ಅಂದ್ ಹಾಂ ಹ್ಞೂ ರೀ. ಹಂಗೆ ಹೊರ್ಕೊಂಡು ಹೋಗಿ ಹೊರ್ಕೊಂಡು ಹೋಗಿ ನೀವು.
ಈಗ ಅರ್ಧ ಹೊಲ ಹರಿದ್ರಿ ಇವತ್ತು, 1 ಕ್ವಿಂಟಲ್ ನ್ಯಾಸ ಆದವು ರೀ, ಒಯ್ಯೋದ್ರಿ.
ಹ್ಞೂ ರೀ. ಹಾಂ.
ಮತ್ತು ನಾಳೆ 1 ಕ್ವಿಂಟಲ್ ರೀ.
ಓ, ದಿನ ಹೆಂಗೆ ಹರಿತೀರಿ ಹಂಗೆ ಒಯ್ಯೋದು.
ಆಮ್ಯಾಕೆ ಮತ್ತೆ 2 ದಿವ್ಸ ಬಿಟ್ಟು ಮತ್ತೆ ಇನ್ನೊಂದು ಅರ್ಧ ಹರಿಯೋದು ರೀ.
ಹಾಂ ರೀ.
ಆಮ್ಯಾಕೆ ಮತ್ತೆ ಅದನ್ನು ಹರಿಯೋದು ರೀ.
ಓ, ಹಿಂಗೆ.
ಹ್ಞೂ ರೀ. ಶಿಫ್ಟ್ ಮಾಡ್ಕೊಂಡು ಹರಿದಿರ್ತಾವೆ ರೀ.
ಹಾಂ, ಹೌದನ್ರಿ.
ಓಟು ಒಮ್ಮಕ್ಳು ಹರಿಯೋದಿಲ್ಲ ರೀ. 10 ರೂಪಾಯಿ 10 ರೂಪಾಯಿ ಆಕೈತೆ ನೋಡಿ ಕೊಡ್ತೀವಿ ಅಲ್ಲಿ, 5 ರೂಪಾಯಿ ಎಲ್ಲಿ ಏ ಬೇಡ ಮಾಲ್ ಭಾಳ ಐತಿ ಹೋಗವಲ್ವಲ್ಲ ಅಂತ ಹೇಳ್ತಾರೆ ರೀ ಅವ್ರು.
ಹಾಂ. ಓ, ಹಂಗಾಗಿಬಿಟ್ಟು ನಿಮ್ಗೆ ಎಷ್ಟು ಬೇಕು ಅಷ್ಟು ಹರ್ಕೊಂಡು ಹೋಗು.
ನಮ್ಗೆ ಎಷ್ಟು ಬೇಕು ಅಷ್ಟೇ ಹರ್ಕೊಂಡು ಹೋಗಿರ್ತಾವೆ ರೀ.
ನಿಮ್ಗೆ ಚಲೋ ಇದು ಐತೆ ಅಂತ ಹೇಳಿದ್ರಿ, ಇನ್ಕಮ್ ಐತೆ ಅಂತ ಹೇಳಿದ್ರಿ.
ಹ್ಞೂ ರೀ.
ಚೆಂಡು ಹಾಕೋದ್ರಿಂದ ನಮ್ಮ ರೈತರ ಲಾಭ ಅನ್ಸುತ್ತೆ?
ಲಾಭ ಅನಿಸ್ತೈತೆ ರೀ, ಲಾಭ ಆಕೈತೆ ರೀ.
ಹಾಂ ರೀ.
ಅದೇನು ಲಾಭ ಏನು ಆಗಲ್ಲ ಅನ್ನಲ್ಲ ರೀ.
ಹಾಂ,
ದುಡ್ದಂಗೆ ಫಲ ಐತೆ ಐತೆ ರೀ ಅದು.
ಫಲ ಐತ್ರಿ.
ಹೌದು ರೀ.
ನಮ್ಮ ರೈತರು ಹಚ್ಚಬೋದ ಚೆಂಡು ಹಂಗಂದ್ರೆ?
ಹಚ್ಬೋದು ರೀ. ಆಮ್ಯಾಕೆ ಒಬ್ಬೊಬ್ಬರು 4 4 5 5 ಎಕರೆ ಹೊಲ ಇರ್ತಾವೆ ರೀ.
ಹಾಂ ರೀ.
ಅವರು ಹತ್ತಿ 1 ಎಕರೆ ಹತ್ತಿ, 1 ಎಕರೆ ಗೊಂಜಾಳ, 1 ಎಕರೆ ಸೋಯಾಬೀನು, ಒಂದು ಅರ್ಧ ಎಕರೆ ಚೆಂಡು ಹೂವು ಮಾಡ್ಕೊಂಡಪ್ಪ.
ಹ್ಞೂ ಹ್ಞೂ.
ಚೆಂಡು ಹೂವು ಎದಕ್ಕೆ ಮಾಡೋದಂದ್ರೆ ರೀ, ಈಗ ನಮ್ಗೆ ಒಮ್ಮಕ್ಳೆ ಗೊಂಜಾಳ, ಸೋಯಾಬೀನು, ಶೇಂಗಾ ರೇಟ್ 6 ತಿಂಗಳ ಕಾಯ್ಬೇಕು ರೀ ಅದನ್ನು.
ಹಾಂ ಹಾಂ
ಈಗ ಇದನ್ನು ಹೆಚ್ಚಿನಪ್ಪ ಅಂದ್ರೆ ಒಂದು ಸ್ವಲ್ಪ ಆಳಿನ ಖರ್ಚಿಗೆ ರೀ, ನಮ್ಮ ಮನೆ ಸಂತಿಗೆ ಮತ್ತು ಬೇಕಲ್ಲ ರೀ ಅದು.
ಹಾಂ ರೀ. ಹಾಂ,
ಅದು ಹೊಲ್ದನ್ ಮಾಲ್ ಬರೋ ಮಟನ ಬೇಕಲ್ಲ ಸರ.
ಬರಬೇಕು. ಹಾಂ ರೀ.
ಹೌದು.
ಅದ್ರ ಸಂಬಂಧ ಚೆಂಡು ಹಾಕಿ ಅದು ಖರ್ಚು ನಡೆಸುತ್ತಾ ಒಂದು 6 ತಿಂಗಳು
ಹ್ಞೂ ರೀ. ಇದು ಖರ್ಚು ನಡಿತೈತೆ ರೀ. ಅದು ಒಮ್ಮಕ್ಳೆ ಅದು ಆಕೈತೆ ರೀ, ಸಿಗ್ತೈತಿ ಅಂತಾರೆ.
ಒಮ್ಮೆಗೆ ರೊಕ್ಕ ಸಿಗುತ್ತಾ ಅಂತ. ಹ್ಞೂ. ಥರ ಔಷಧಿನ ಸಿಂಪಡಿಸ್ತೇವೆ, ಯಾವ ಥರ ಗೊಬ್ಬರ ಹಾಕ್ತೇವೆ ಅನ್ನೋದ್ರ ಬಗ್ಗೆನೂ ಹೆಚ್ಚಿನ ಮಾಹಿತಿಯನ್ನು ಕೊಟ್ರಿ. ಅಂದ್ರೆ ಬರೀ ನೀವು ಎಲ್ಲರೂ ಹಾಕೋರಿದ್ರೆ ಚೆಂಡು ಹಾಕ್ರಿ ಲಾಭ ಏನಾಗಲ್ಲ ಅಂತಲ್ಲ. ಒಂದು ಅರ್ಧ ಎಕರೆ 1 ಎಕರೆ ಮಟ್ಟಿಗೆ ಅಷ್ಟು ಹಾಕಿರಿ. ಹಾಕ್ಯಂಡ್ರೆ ಲಾಭನೂ ಆಗುತ್ತೆ. ಗೋಂಜಾಳ ಅವೆಲ್ಲ ಒಮ್ಮೆಗೆ ಬರೋದಿಲ್ಲ. ಒಂದು 6 ತಿಂಗಳ ಪೀಕು. ಈ ಚೆಂಡು ಹಾಕ್ಯಂಡ್ರೆ ಒಂದು ಹಚ್ಚಿಂದ ಎಷ್ಟು ತಿಂಗಳಿಗೆ ಸ್ಟಾರ್ಟ್ ಆಗುತ್ತೆ ಇದು ಸಂಬಳ ಹರಿಯಾಕ?
ಹಚ್ಚಿಂದ 2 ತಿಂಗಳು ಸ್ಟಾರ್ಟ್ ಆಗತ್ತೆ ರೀ.
2 ತಿಂಗಳಿಗೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ರೀ.
ಅಂದ್ರೆ 2 ತಿಂಗಳಿಂದ ನಿಮ್ಗೆ ರೊಕ್ಕ ಬರ್ತಾ ಹೋಗ್ತತಿ.
ಹೌದು ರೀ.
ಗೊಂಜಾಳ ಮುರಿಲಿ ಬಿಡ ರೊಕ್ಕ ಸಿಗ್ತದೆ ಅನ್ನೋ ಸಂಬಂಧ ಚೆಂಡು ಹೂವು ನಿಮಗೆ ಸಂತಿ ಖರ್ಚು ಅದೆಲ್ಲ ನಡೀತನ್ನ ಸಂಬಂಧ ಚೆಂಡು ಹೂನು ಹಾಕ್ರಿ.
ಬರ್ತೈತೆ ರೀ. ಹೌದು ಹೌದು
ಬೇಡ ಜಾಸ್ತಿ ಹಾಕಿದ್ರೆ ಒಂದೊಂದು ಟೈಮ್ ಲಾಸ್ ಆಗಿ ನಾವು ಸುಮ್ಮನೆ ಮಾರ್ಕೆಟ್ ರೊಕ್ಕ ಇಲ್ದಂಗೆ ಸುರಿ ಬಂದವ ಅಂತ ಹೇಳ್ತಾ ಇದಾರೆ ರೀ.
ಹೌದು ರೀ.
ಅದಕ್ಕೆ ನೀವು ಯಾರು ರೈತರು ಹಾಕೋರೇನು ಇತ್ತಂದ್ರೆ ಲಿಮಿಟೆಡ್ ಹಾಕಿರಿ. ಅರ್ಧ ಎಕರೆ 1 ಎಕರೆ ಇಷ್ಟ ಹಾಕಿರಿ, ಹಾಕ್ಯಂಡ್ರೆ ಲಾಭ ಆಗುತ್ತೆ. ನೀವು ಇನ್ನೂ ಜಾಸ್ತಿ ಮಾಡ್ಬೇಕಂದ್ರೆ 2 ಎಕರೆ ಅಷ್ಟು ಹಾಕಿರಿ, ಅದ್ರ ಮೇಲೆ ಹಾಕ್ಬಿಡ್ರಿ ಅಂತ ನಮ್ಮ ಸ್ವಾಮಿಯವ್ರು ಹೇಳ್ತಾರೆ ರೀ.
ಇಲ್ಲ.
ನಾ ಚೆಂಡುವಿನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಂತ ಸ್ವಾಮಿಯವರು ತುಂಬ ಧನ್ಯವಾದ ಹೇಳ್ತಾವ್ರಿ.
ನಮಸ್ಕಾರ ಸರ್, ನಮಸ್ಕಾರ.